ನೇರವಾಗಿ ಮಾತನಾಡುವವರನ್ನು ಕಳೆದುಕೊಳ್ಳಬೇಡಿ, ಏಕೆಂದರೆ ಅಂತಹವರ ಮನಸ್ಸು ಯಾರಿಗೂ ಕೆಟ್ಟದ್ದನ್ನು ಬಯಸುವುದಿಲ್ಲ. ಬದುಕಬೇಕು ಜಗದೊಳಗೆ, ಬೇಸರವಿದ್ದರೂ ಮನದೊಳಗೆ. ಕೆಲವರು ಹೀಗೂ ಇರ್ತಾರೆ, ನಮ್ಮ ಹತ್ತಿರ ಒಬ್ಬರನ್ನು ದೂರಿ, ನಮ್ಮ ಬಗ್ಗೆ ಇನ್ನೊಬ್ಬರ ಹತ್ತಿರ ದೂರಿ, ಅವರು ಮಾತ್ರ ಎಲ್ಲರ ಜೊತೆ ಚೆನ್ನಾಗಿದ್ದು ಲಾಭ ಪಡೆದುಕೊಳ್ಳುತ್ತಾರೆ. ಅಂತಹವರನ್ನು ಸಮಯ ಸಾಧಕರು ಎನ್ನುತ್ತಾರೆ. ಜೀವನದಲ್ಲಿ ಧೈರ್ಯ ಕಳೆದುಕೊಳ್ಳಬೇಡಿ. ಸಮಯ ಬಂದಾಗ ಎಲ್ಲವೂ ನಾವು ಅಂದುಕೊಂಡಂತೆ ಬದಲಾಗಲೇಬೇಕು. ಶ್ರಮ ಪಟ್ಟರೆ ಎಲ್ಲವೂ ಸಾಧ್ಯ, ತಾಳ್ಮೆ ಇರಲಿ. ತೋರಿಕೆಗಾಗಿ ಯಾವತ್ತೂ ಒಳ್ಳೆಯವರಾಗಬೇಡಿ, ಏಕೆಂದರೆ ಕರ್ಮ ಅಂತರಾತ್ಮದ ರೂಪದಲ್ಲಿ ಎಲ್ಲವನ್ನೂ ನೋಡುತ್ತದೆ. ಮೌನಿಯಾಗಿ ಬಿಡಬೇಕು ಮಾತನರಿಯದವರೆದುರು, ಮತ್ತಷ್ಟು ಮೌನಿಯಾಗಿ ಬಿಡಬೇಕು ಮನಸ ಘಾಸಿಗೊಳಿಸಿದವರೆದುರು. ಒಳ್ಳೆಯತನಕ್ಕೆ ಬೆಲೆಯಿಲ್ಲ ಎಂಬುದು ಎಷ್ಟು ಸತ್ಯವೋ, ಒಳ್ಳೆಯತನ ನಮ್ಮ ಕೈ ಬಿಡಲ್ಲ ಎಂಬುದು ಅಷ್ಟೇ ಸತ್ಯ.